ಎಲ್ಲರಿಗೂ ಹಾಯ್. ನಾನಿವಾಗ ಮಾವಿನಕಾಯಿ ಪಳಲು ಮಾಡ್ತಾಯಿದ್ದೀನಿ. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ನಾನು ಮಾವಿನಕಾಯಿ ಚೆನ್ನಾಗಿ ತೊಳೆದು ಒರೆಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಮಾವಿನಕಾಯಿ ಇದ್ದಾವೆ ಇವು. ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಖಾರ, ಇಂಗು, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಜೀರಿಗೆ ಮತ್ತು ಕರಿಬೇವು. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಸಿಡಿತಾ ಇದೆ. ಇವಾಗ ಬೆಳ್ಳುಳ್ಳಿ ಸ್ವಲ್ಪ ಕುಟ್ಕೋಬೇಕು. ಸ್ವಲ್ಪ ಕರಿಬೇವು, ಸ್ವಲ್ಪ ಫ್ರೈ ಆಗಬೇಕು. ಇವು ಚೂರು ಫ್ರೈ ಆಗಬೇಕು. ಸ್ವಲ್ಪ ಇಂಗು, ಆಮೇಲೆ ಇದು ಹಾಕ್ಕೊಳ್ಬೇಕು. ಮಾವಿನಕಾಯಿ ಕಟ್ ಮಾಡ್ಕೊಂಡಿರ್ತೀರಲ್ಲ ಅದು. ನಿಮಗೆ ಹೋಳು ಬೇಕಾದರೆ ಸ್ವಲ್ಪ ಸಣ್ಣ ಮಾಡ್ಕೋಬೋದು. ನಾನು ಸ್ವಲ್ಪ ದೊಡ್ಡ ಮಾಡಿದ್ದೀನಿ, ಬೇಕಿದ್ರೆ ದೊಡ್ಡ ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿ ಟೇಸ್ಟ್ ಕೊಡ್ತೈತೆ ಅದು. ಅದಕ್ಕೆ ಸಾಸಿವೆ ನಾನು ಸ್ವಲ್ಪ ಒಗ್ಗರಣೆನಲ್ಲಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದು ಜಾಸ್ತಿ ಇದ್ರೇ ಸಾಸಿವೆ ಚೆನ್ನಾಗಿ ಟೇಸ್ಟ್ ಕೊಡ್ತೈತೆ. ಆ ಘಮ ಸಾಸಿವೆದು ಇದರಲ್ಲಿ ಬರ್ತತೆ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ನೋಡು ಉಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಒಂದು 5 ನಿಮಿಷ ಎಣ್ಣೆಯೊಳಗೆ ಫ್ರೈ ಆಗಬೇಕು. ಆಮೇಲೆ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ಕುದಿಸ್ಬೇಕು. ಇದನ್ನು ನೀರಲ್ಲಿ ಸ್ವಲ್ಪ ಒಂದು 5 ನಿಮಿಷ ಕುದಿಸ್ಬೇಕು. ಕುದಿಸಿ ನೀವು ಡಬ್ಬಿನಾಗೆ ತಿಕ್ಕೊಂಡ್ರೆ, ನೀವು ಫ್ರಿಜ್ಜಲ್ಲಿಟ್ಟರೆ 1 ಮಂತ್ವರೆಗೂ ಏನೂ ಕೆಡೋದೇ ಇಲ್ಲ ಇದು. ಬಟ್ ಹೊರಗಡೆ ಇಟ್ಟರೆ ಒಂದು 2-3 ದಿವಸ ತಡಿಬೋದು, ಒಂದು 4 ದಿವಸ. ರೊಟ್ಟಿಗೆ ಬರುತ್ತೆ, ಚಪಾತಿ, ರೈಸಿಗೆ. ಖಾರ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೋಬೇಕು. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಖಾರ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ವಲ್ಪ ಕಮ್ಮಿ.
ಒಂದು 5 ನಿಮಿಷ ಫ್ರೈ ಆಗೈತಿ ಇದು ಸ್ವಲ್ಪ ಎಣ್ಣೆ ಒಳಗೆ. ಇವಾಗ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತೀನಿ. ಇದು ನಿಮಗೆ ಸ್ವಲ್ಪ ತೆಳು ಬೇಕಂದ್ರೆ ಒಂಚೂರು ತೆಳ್ಳಗೆ ಮಾಡ್ಕೋಬೇಕು, ಬೇಡ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿ. ಇವು ಆಲ್ರೆಡಿ ಸ್ವಲ್ಪ ಅಷ್ಟು ಹುಳಿ ಇಲ್ಲ, ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಆಪ್ಷನ್ ಇದು, ಬೆಲ್ಲ ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಇದು ಸ್ವಲ್ಪ ಕುದಿ ಬರಬೇಕು, ಮುಚ್ಚಿಬಿಡಿ ಮೇಲ್ಗಡೆ. ಆಗಿದೆ ಇದು, 10 ನಿಮಿಷ ಆಯಿತು. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ.